ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಸೆವೆಂತ್ ಪೇ ಕಮಿಷನ್ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯಮಾಡಿ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಆನ್ಲೈನ್ ಸ್ಯಾಲರಿ ಕ್ಯಾಲ್ಕುಲೇಟರ್ ಏಳನೇ ವೇತನ ಆಯೋಗದ ಪ್ರಕಾರ ನೀವು ಪಡೆಯುವ ನಿಖರ ವೇತನ ಎಷ್ಟು ಎಂಬುದನ್ನು ತಿಳಿಯಲು ಈ ಆನ್ಲೈನ್ ಸ್ಯಾಲರಿ ಕ್ಯಾಲ್ಕುಲೇಟರನ್ನು ಬಳಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಎಕ್ಸಾಕ್ಟ್ ಗೊತ್ತಾಗುತ್ತೆ ಎಷ್ಟು ನಿಮ್ಮ ಸ್ಯಾಲ್ರಿ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ ಆಗಸ್ಟ್ ತಿಂಗಳಿಂದ ಅನ್ನೋದರ ಬಗ್ಗೆ. ಹೇಗೆ ಚೆಕ್ ಮಾಡುವುದು ಅಂತ ಅಂತೀರ, ಬನ್ನಿ ಹಾಗಾದರೆ ನೋಡೋಣ ಹೇಗಿದೆ ಇನ್ಫಾರ್ಮೇಷನ್ ಅಂತ. ಸೊ ವೀಕ್ಷಕರೇ, ಇಲ್ಲಿದೆ ನಿಮ್ಮ ಆನ್ಲೈನ್ ಕ್ಯಾಲ್ಕುಲೇಟರ್. ಎಕ್ಸಾಕ್ಟ್ಲಿ ಎಷ್ಟು ಸ್ಯಾಲರಿ ನಿಮ್ಮ ಖಾತೆಗೆ ಬರುತ್ತೆ ಅಂತ ನೋಡ್ತಾ ಬಂದರೆ, ಸೊ ಮೊದಲನೇದಾಗಿ ಇಲ್ಲಿ ನಿಮಗೆ ಸಿಕ್ಸ್ತ್ ಪೇ ಡೀಟೇಲನ್ನು ಕೇಳುತ್ತೆ ಅದು. ಓಕೆ, ಯಾಕಂದರೆ ಈಗ ನೀವು ಪ್ರೆಸೆಂಟಾಗಿ ಸಿಕ್ಸ್ತ್ ಪೇ ಕಮಿಷನ್ನಲ್ಲಿ ಇನ್ನೂ ಕೂಡ ನೀವು ಸಿಕ್ಸ್ತ್ ಪೇ ಕಮಿಷನ್ನಲ್ಲಿ ಇದ್ದೀರಾ. ಸೊ ಹಾಗಾಗಿ ಈಗ ನಿಮ್ಮ ಕರೆಂಟ್ ಪೇ ಸ್ಕೇಲ್ ವೇತನ ಶ್ರೇಣಿ ಎಷ್ಟಿದೆ ಅಂತ ಕೇಳುತ್ತೆ ನಿಮಗೆ. ಸೊ ನೀವು ನಿಮ್ಮ ವೇತನ ಶ್ರೇಣಿಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ಏನು ಆ್ಯರೋ ಕೊಟ್ಟಿದ್ದಾರೆ, ಈ ಆ್ಯರೋ ಕ್ಲಿಕ್ ಮಾಡಿದರೆ ನಿಮಗೆ ವೇತನ ಶ್ರೇಣಿ ಬರುತ್ತೆ. ಅದಾದಮೇಲೆ ನಿಮ್ಮ ಪ್ರೆಸೆಂಟ್ ಬೇಸಿಕ್ ಪೇ ಕೇಳುತ್ತೆ. ನಿಮ್ಮ ಸಿಕ್ಸ್ತ್ ಪೇ ಕಮಿಷನ್ ಪ್ರಕಾರ ಈಗ ನಿಮ್ಮ ಪ್ರೆಸೆಂಟ್ ಬೇಸಿಕ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಇಲ್ಲಿ. ಅದಾದ ಮೇಲೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇಪ್ಪತ್ತ್ನಾಲ್ಕಕ್ಕೆ ನಿಮ್ಮ ಮೂಲ ವೇತನವನ್ನು ನಮೂದಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಎಂಪ್ಲಾಯ್ ನೌಕರರ ವರ್ಗ ಕೇಳಿದ್ದಾರೆ ಮತ್ತು ಹೆಚ್ ಆರ್ ಎ ಸಿಟಿ ಎಷ್ಟು ಯಾವುದು ಅಂತ ಕೇಳಿದ್ದಾರೆ. ಯಾವ ಸಿಟಿಯಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದೀರಾ, ಅಥವಾ ತಾಲೂಕು ಪ್ಲೇಸಸ್ನಲ್ಲಿ ಇದ್ದೀರಾ, ಗ್ರಾಮದಲ್ಲಿದ್ದೀರಾ ಅಥವಾ ಸಿಟಿಗಳಲ್ಲಿದ್ದೀರಾ ಅನ್ನೋದ್ರ ಬಗ್ಗೆ ಎ ಬಿ ಸಿ ಯಾವುದೇ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಅದಾದ ಮೇಲೆ ಈಗ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಜುಲೈ ಎರಡು ಸಾವಿರದ ಇಪ್ಪತ್ತೆರಡು ಝೀರೋ ಪರ್ಸೆಂಟ್ ತುಟ್ಟಿ ಭತ್ಯೆ. ಅದಾದ ಮೇಲೆ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರು, ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು, ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟೋಟಲಾಗಿ ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ ಅಂದಾಜು ಪರಿಗಣಿಸಲಾಗಿದೆ ಅಂತ ಹೇಳಿದ್ದಾರೆ ಭತ್ಯೆಯನ್ನು. ಓಕೆ, ಸೊ ಅದಾದ ಮೇಲೆ ನೀವೆಲ್ಲ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದಾದ ಮೇಲೆ ಮತ್ತೆ ನಿಮಗೆ ಇಲ್ಲಿ ಏನು ಕೇಳುತ್ತೆ ಅಂತ ನೋಡ್ತಾ ಬಂದರೆ, ನಿಮಗೆ ಇಲ್ಲಿ ಸೆವೆಂತ್ ಪೇ ಕಮಿಷನ್ ಬಗ್ಗೆಯೂ ಕೂಡ ಇದು ಕೇಳುತ್ತೆ. ಸೆವೆಂತ್ ಪೇ ಡೀಟೇಲ್ಸ್ ಕೇಳ್ತಾ ಇದೆ ನೋಡಿರಿ, ಕರೆಂಟ್ ಪೇ ಸ್ಕೇಲ್ ಮತ್ತು ನ್ಯೂ ಪೇ ಸ್ಕೇಲ್ ಎಷ್ಟಿದೆ ಅಂತ. ಅದಾದ ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡು ಏಳನೇ ವೇತನ ಕಾಲಿಕ ವೇತನ ಬಡ್ತಿ ಕೇಳಿದೆ. ಓಕೆ, ಅದಾದ ಮೇಲೆ ಇಲ್ಲಿ ಕಂಪ್ಯಾರಿಸನ್ ಕೊಡುತ್ತೆ ನಿಮಗೆ ಸಿಕ್ಸ್ ಪೇ ಮತ್ತು ಸೆವೆಂತ್ ಪೇಗೆ ಎಷ್ಟು ಕಂಪ್ಯಾರಿಸನ್ ಇದೆ ಅಂತ. ಬೇಸಿಕ್ ಪೇ ಆಯಿತು, ಡಿಲಿಯರ್ ಡಿಯರೆನ್ಸ್ ಅಲವೆನ್ಸ್ ಆಯಿತು, ಹೌಸ್ ರೆಂಟ್ ಅಲವೆನ್ಸ್ ಆಯಿತು, ಮೆಡಿಕಲ್ ಅಲವೆನ್ಸ್, ಇಂಟರ್ಮ್ ರಿಲೀಫ್ ಮತ್ತು ಗ್ರಾಸ್ ಸ್ಯಾಲ್ರಿ ಎಷ್ಟಿದೆ ಅಂತ ನಿಮಗೆ ಬಂದುಬಿಡುತ್ತೆ. ಸೊ ಇದೇ ಥರ ಎಲ್ಲ ಇನ್ಫಾರ್ಮೇಷನ್ಗೋಸ್ಕರ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.